ಅಂದ್ರೆ ಇದೇ ಲಾಸ್ಟ್ ಸೀಸನ್ ಅನ್ನೋ ಥರ ಪ್ರಶ್ನೆ ಇತ್ತಲ್ಲ, ಅದು ಕೇಳ್ತಿದ್ದೀರಾ?
ಹೌದು ಸರ್, ಸುದೀಪ್ ಸರ್ ಕೊನೆ ಬಿಗ್ ಬಾಸ್ ಅನ್ನುವಂಥದ್ದು ಕಾರಣ ಏನು ಅನ್ನುವಂಥದ್ದು.
ಇಲ್ಲ ಸರ್, ಅದು ಕೊನೆ ಬಿಗ್ ಇಲ್ಲ, ಕೊನೆ ಸೀಸನ್ ಅಲ್ಲ. ಅಂದ್ರೆ ಅವರು ಪಬ್ಲಿಕ್ ಫೋರಮ್ ಅಲ್ಲಿ ಅದನ್ನ ಅನೌನ್ಸ್ ಮಾಡಿದ್ದಾರೆ. ನೆಕ್ಸ್ಟ್ ಸೀಸನ್ ಬರುತ್ತೆ, ಇನ್ನು ಮಾತುಕತೆ ಇದೆ, ಸ್ವಲ್ಪ ವೆಯ್ಟ್ ಮಾಡಿ ನೋಡಿ.
ಅಂದ್ರೆ ಸುದೀಪ್ ಸರೇ ಇರ್ತಾರಾ ಅಥವಾ ಅವ್ರನ್ನ ಹೊರತುಪಡಿಸಿದ್ರೆ ಯಾರನ್ನ ಆಯ್ಕೆ ಕಲರ್ಸ್ ಮುಂದಿರುವಂತದ್ದು ಅಂತ?
ಇಲ್ಲ ಸರ್, ಇಲ್ಲ ಸರ್, ಆ ಥರ ಆಪ್ಷನ್ ಇಲ್ಲೇ ಇಲ್ಲ. ಇವಾಗ ನಿಮಗೆ ಇವಾಗ ಸುದೀಪ್ ಸರ್ ಇಲ್ಲದೆ ಬಿಗ್ ಬಾಸ್ ಇಮ್ಯಾಜಿನ್ ಮಾಡೋಕ್ಕಾಗತ್ತಾ? ಆಗಲ್ಲ. ಅಂದ್ರೆ ಆಗಲ್ಲ ಅಲ್ಲ. ಅಂದ್ರೆ ಇವಾಗ ಒಂದು ಶೋ ಏನಕ್ಕೆ ಮಾಡ್ತೀವಿ ಅಂದ್ರೆ ಜನಕ್ಕೆ ಏನ್ ಬೇಕೋ ಅದನ್ನ ಮಾಡ್ತೀವಿ. ಅಂದ್ರೆ ಇವಾಗ ಈ ಶೋ ಜನ ಇಷ್ಟಪಡ್ತಾರೆ, ಸೊ ಅದಕ್ಕೆ ಈ ಶೋ ಮಾಡ್ತೀವಿ. ಹಿಂಗ್ ಮಾಡಿದ್ರೆ ಜನ ಇಷ್ಟಪಡ್ತಾರೆ, ಅದಕ್ಕಾಗಿ ಹಂಗ್ ಮಾಡ್ತೀವಿ. ಸೊ ಹಂಗೆ ಬಂದ್ರೆ Sudeep sir is the most important person for Bigg Boss ಅನ್ನೋ ಥರ ಇದ್ದಾಗ ಅಬ್ವಿಯಸ್ಲಿ ಅವರೇ ಇರ್ತಾರೆ. ಬಟ್ ಇನ್ನು ಮಾತುಕತೆ
ಅವ್ರು ಮೊನ್ನೆ ಕೂಡ ಅನೌನ್ಸ್ ಮಾಡ್ಕೊಂಡ್ರಲ್ಲ ಸರ್, ಮೊನ್ನೆ ಕೂಡ ಫಿನಾಲೆ ಇರುವಾಗ ಅವ್ರನ್ನ ಹೇಗೆ ಕನ್ವಿನ್ಸ್ ಮಾಡ್ತೀರಾ ಅಂತ ಅವ್ರು ಹೇಳೋದು ನೋಡಿದ್ರೆ ಕಡಾಖಂಡಿತ ನಾನು ಮಾಡಲ್ಲ ಅನ್ನೋ ತರನೇ ಹೇಳ್ತಿದ್ದಾರೆ.
ಸ್ಟೇಜ್ ಮೇಲೂ ಹಾಗೆ ಹೇಳಿದ್ರಲ್ಲ ಸರ್.
ಜನ ಅವ್ರನ್ನ ಬಿಟ್ಟು ಬಿಗ್ ಬಾಸ್ ನೋಡೋದೇ ಇಲ್ಲ ಅನ್ನೋ ತರ. ನಾವೆಲ್ಲ 10 ಸೀಸನ್ಗಳ ನೋಡ್ಕೊಂಡ್ ಬಂದಿದೀವಿ. ಎಲ್ಲ ತಾಯಿ ತಂದ್ರೆ ಅವ್ರು ಇದಾರೆ ಅಂತಾನೆ ಮೇನ್ ಆಗಿ ನೋಡ್ತಾರೆ. ಹೇಗೆ ಕನ್ವಿನ್ಸ್ ಮಾಡ್ತೀರಾ ಮುಂದಿನ ದಿನಗಳಲ್ಲಿ ಅವ್ರನ್ನ?
ಕನ್ವಿನ್ಸ್ ಮಾಡ್ತೀವಿ.
ಬರ್ತಾರೆ.
ಸರ್, ಅದು ಸೀಸನ್ ಮುಗಿದ ಮೇಲೆ ಅವರು ನಾನು ಮಾಡಲ್ಲ ಅಂತ ಹೇಳಿದ್ರೆ ಅದು ಒಂದು ತರ. ಆದ್ರೆ ಸೀಸನ್ ಮಧ್ಯದಲ್ಲೇ ಅವರು ಟ್ವೀಟ್ ಮಾಡ್ತಾರೆ, ಟ್ವೀಟ್ ಮೂಲಕ ನಾನು ಇನ್ನ ನೆಕ್ಸ್ಟ್ ಮಾಡಲ್ಲ ಅಂತ ಹೇಳ್ತಾರೆ. ಏನ್ ಕಾರಣ ಆಯ್ತು ಅಂತ? ಯಾಕಂದ್ರೆ ಸಡನ್ ಆಗಿ ಹೇಳೋದಕ್ಕೆ ಯಾಕೆ ಕಾರಣ ಅಂತ ಏನಾದ್ರು ಇನ್ಸಿಡೆಂಟ್ ನಡತ್ತಾ?
ಇಲ್ಲ, ಈ ಸೀಸನ್ ಸ್ಟಾರ್ಟ್ ಅಲ್ಲ, ಹಂಗೇನು ಅಂದ್ರೆ ಪರ್ಟಿಕ್ಯುಲರ್ ಇನ್ಸಿಡೆಂಟ್ ಏನೂ ಅಲ್ಲ. ಅಂದ್ರೆ ಈ ಸೀಸನ್ ಸ್ಟಾರ್ಟ್ ಮಾಡೋ ಮುಂಚೆನೆ ಅವ್ರು ಸ್ವಲ್ಪ ಅಂದ್ರೆ 10 ಸೀಸನ್ ಸಾಕು, ಇನ್ನು ಮುಂದೆ ಬೇಡ ಅನ್ನೋ ಥರ ಶುರು ಇದ್ರು. ನಾವು ಸ್ವಲ್ಪ ಇಲ್ಲ ಸರ್, ನೀವು ಬೇಕೇ ಬೇಕು ಅಂತ ಕನ್ವಿನ್ಸ್ ಮಾಡಿ ಕರ್ಕೊಂಡ್ಬಂದ್ವಿ. ಆಕ್ಚುಲಿ ಈ ಸೀಸನ್ ಸ್ಟಾರ್ಟ್ ಮಾಡೋ ಮುಂಚೆನೇ he was not okay with that. 10 season ಮಾಡಿದ್ದೀನಿ, ಸ್ವಲ್ಪ ಒಂಥರ ಮೊನಾಟನಸ್ ಆಗ್ತಿದೆ, let us break this ಅನ್ನೋ ಥರನೇ ಅವ್ರು ಹೇಳೋದು. ನಾವು ಕನ್ವಿನ್ಸ್ ಮಾಡಿ ಕರ್ಕೊಂಡ್ಬಂದ್ವಿ. He was not convinced. Maybe ನಾವು ಮತ್ತೆ ಇನ್ನೊಂದ್ಸಲ ಮಾತಾಡ್ತೀವಿ, will something will happen, something positive will happen.
Sir, Bigg Boss ಮಧ್ಯದಲ್ಲಿ ಸುದೀಪ್ ಸರ್ ಒಂದು ಟ್ವೀಟ್ ಮಾಡ್ತಾರೆ. ಆ ಟ್ವೀಟ್ ಮಾಡಿದಂಥ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳು ಪ್ರಸ್ತಾಪ ಆಗುತ್ತೆ. ಏನು, ಬಿಗ್ ಬಾಸ್ನಲ್ಲಿ ಪರಭಾಷಿಗರ ಒಂದು ಹಿಡಿತ, ಸೊ ಕನ್ನಡಿಗರಿಗೆ ಅಲ್ಲಿ ಯಾವುದೇ ರೀತಿಯಾದಂಥ ಒಂದು ಬೆಲೆ ಇಲ್ಲ. ಸೊ ಇದರಿಂದ ಕೂಡ ಸುದೀಪ್ ಅವರು ಬೇಸತ್ತು ಮನನೊಂದು ಅದರಿಂದ ಆಚೆ ಬರ್ತಿದ್ದಾರೆ ಅನ್ನುವಂಥದ್ದು. ಸೊ ಈ ಒಂದು ವಿಚಾರವಾಗಿ ಸುದೀಪ್ ಸರ್ ಕೂಡ ಒಂದು ಕ್ಲಾರಿಟಿ ಕೊಟ್ಟರು ಕೂಡ ನಿಮ್ಮ ವಾಹಿನಿ ಕಡೆಯಿಂದ ಯಾವುದು ಕೂಡ ಒಂದು ಕ್ಲಾರಿಟಿ ಸಿಕ್ಕಿಲ್ಲ. ಸೊ ಆ ಒಂದು ಆರೋಪಕ್ಕೆ ಆ ಒಂದು ಇದಕ್ಕೆ ನಿಮ್ಮ ಕಡೆಯಿಂದ ಏನು ಕ್ಲಾರಿಟಿ ಸಿಗಬಹುದು?
ಸರ್, ಬಿಗ್ ಬಾಸ್ ಅನ್ನೋದು ಒಂಥರ ಇಂಟರ್ನ್ಯಾಷನಲ್ ಫಾರ್ಮೆಟ್ ಸರ್. ಅದು ಫಸ್ಟ್ ಆಫ್ ಆಲ್ ಇಂಡಿಯಾ ಫಾರ್ಮೆಟೇ ಅಲ್ಲ ಅದು. ಸೊ ಇವಾಗ ಬಂದಾಗ ಅದು ಅದನ್ನು ಆ ಶೋನ ಮಾಡೋ ಪ್ರೊಡಕ್ಷನ್ ಸೆಲ್ಫ್ ಮುಂಬೈಯಿಂದ ಬರ್ತಾ ಇರೋದು, ಎಂಡಮಲ್ ಕಂಪನಿ. ಅವರು ಇಲ್ಲಿ ಬಂದು ಲೋಕಲ್ ಪೀಪಲ್ನ ಅವ್ರು ಸೋರ್ಸ್ ಮಾಡಿ ಮಾಡ್ತಾರೆ ಆಸ್ ಎ ಪ್ರೊಡಕ್ಷನ್ ಹೌಸ್ ಆಗಿ. ಈವನ್ ಚಾನಲು ಹಂಗೆ ಇರುತ್ತೆ ಅಂದಾಗ ಇದರಲ್ಲಿ ಪರಭಾಷೆ ಇಲ್ಲಿ ಕನ್ನಡದವರು ಹಂಗಂತ ಏನೂ ಇಲ್ಲ. ಅಂದರೆ this India, we are all here. ಇವಾಗ ಈ ಭಾಷೆ ಮಾತಾಡೋರು ಬೇರೆ ರಾಜ್ಯ ಇದ್ದಾರೆ, ಬೇರೆ ರಾಜ್ಯದವರು ಇಲ್ಲಿ ಇರ್ತಾರೆ, ಸಮಥಿಂಗ್ ಲೈಕ್ that. ಇದರಲ್ಲಿ ಇದರಿಂದ ತೊಂದರೆ ಆಯಿತು ಅನ್ನೋದು ಅದು ಅಂದರೆ ಬೇರೆ ಬೇರೆ ಇರೋರು ಅದು ರೂಮರ್ ಥರ ಶುರು ಮಾಡಿದ್ದಾರೆ ಅಷ್ಟೇ ಹೊರತು ಅದರಲ್ಲಿ ಸತ್ಯ ಇಲ್ಲ. Because ಎಲ್ಲ ಭಾಷೆಯವರು ಸೇರಿದ್ದಾರೆ ಅದರಲ್ಲಿ. ಅಂದರೆ ಇವ್ರ ಭಾಷೆಯವರು ತುಂಬ ತುಂಬ ಜಾಸ್ತಿ ಡಾಮಿನೇಟ್ ಮಾಡ್ತಾರೆ, ಇವ್ರಿಗೂ ಸಹ ಇವ್ರು ಬೇಕಾಗಿರುವ ಒಂದು ಈಕ್ವಾಲಿಟಿ ಸಿಗ್ತಾ ಇಲ್ಲ, ಹಂಗೇನು ಇಲ್ವೇ ಇಲ್ಲ. ಅದು ನೋಡೋರು ಬೇಕಂತ ಸ್ವಲ್ಪ ರೂಮರ್ಸ್ ಆಗಿ ಕ್ರಿಯೇಟ್ ಮಾಡಿರೋದು, ಅದರಲ್ಲಿ ಸತ್ಯ ಇಲ್ಲ.
ಹನುಮಂತ ಅವರೇ, ಸೊ ಒಂದು ನಿಮಿಷ.
ನಿಮ್ಮ ಇದು ನಿಮ್ಮ ಹುಡುಗಿ ಏನ್ ಹೇಳಿದ್ರು? ಕಣ್ಣೀರ್ ಹಾಕಿದ್ರ ಅಥವಾ ಏನಾದ್ರು ಹೇಳಿದ್ರ ಮಾಡಿದ್ರ?
ಯಾವ ಹುಡುಗಿ ಮೇಡಮ್?
ಹೊರಗಡೆ ಲವ್ ಇದೆ, ಲವರ್ ಇದೆ.
ಅದಕ್ಕೆ ಸುಳಿವು ಕೂಡ ಸುದೀಪ್ ಸರ್ ಕೊಟ್ಟಿದ್ರು.
ಅಲ್ಲ, ಭವ್ಯ ಅವರಂತೂ ಅಲ್ಲಿ ನೀವು ಸೆಕೆಂಡ್ ಪ್ಲೇಸ್ ಅಂತ ಆಗ್ತಿದ್ದಾಗೆ ಕಣ್ಣೀರ್ ಹಾಕ್ತಾ ಇದ್ರು.
ಹ್ಞೂ.
ನಿಮ್ಮ ಹುಡುಗಿ ಏನ್ ಮಾಡಿದ್ರು, ಏನ್ ಹೇಳಿದ್ರು?
ಹಂಗೆ ಅದೇ ಯಾವ ಹುಡುಗಿ ಅಂತ ಕೇಳಬೇಕೀಗ.
ಡಾಕ್ಟರ್ ಅಂತ ಹೇಳಿ ವೈರಲ್ ಆಗಿತ್ತು.
ಆ?
ಗೊತ್ತಿಲ್ಲ, ಸತ್ಯನ ಸುಳ್ಳ ಗೊತ್ತಿಲ್ಲ, ನಿಮ್ ಗರ್ಲ್ ಫ್ರೆಂಡ್ ಡಾಕ್ಟರ್.
ಅಲ್ಲ, ನಾನಂತೂ
ನನ್ನ ಗರ್ಲ್ ಫ್ರೆಂಡ್ ಡಾಕ್ಟ್ರಾ? ನನಗೂ ಗೊತ್ತಿಲ್ಲ.
ಪನ್ನಿಕುಟ್ಟಿ ಅಂತ ಹೇಳಿ ಕರಿತಾ ಇದ್ರು.
ಹಾಂ, ಅದೇ ಅವ್ರ ಅಮ್ಮ ಅಪ್ಪ ಬರ್ದಿದ್ದ ಲೆಟ್ರಲ್ಲೇ ಇತ್ತು ಪನ್ನಿಕುಟ್ಟಿ ಅಂತ. ಸೊ ಅದನ್ನ ನಾವು ಹಂಗೆ ಕಂಟಿನ್ಯೂ ಮಾಡಿದ್ವಿ ಅಷ್ಟೇ. ಯಾವಾಗಲೂ ಆಡ್ಕೋಬೇಕಾದ್ರೆ ಅದನ್ನ ಆಡ್ಕೋತಾ ಇದ್ವಿ.
ಬಗ್ಗೆ ಡಿಸ್ಕಷನ್ ಆದ ಆಡಿಯೋ ಕೂಡ ವೈರಲ್ ಆಗಿತ್ತು, ಲವ್ ಬಗ್ಗೆ ಡಿಸ್ಕಷನ್.
ಆ ಥರ ಲವ್ you ಅಂತ ತುಂಬ ಜನಕ್ಕೆ ಆಚೆನೂ ಹೇಳ್ತೀವಿ, ಒಳಗಡೆನೂ ಹೇಳ್ತೀವಿ. Because ಇಲ್ಲಿ ಬಿಗ್ ಬಾಸ್ ಹೌಸಲ್ಲಿ ಏನಾಗುತ್ತೆ ಅಂತಂದರೆ, ನಾನು ಜನರಲಾಗಿ ಎಲ್ಲರಿಗೂ ಹೇಳೋದು ಅದನ್ನು, 4-5 ದಿನ ಆಗ್ತಿದ್ದಂಗೆ ಆ ಜೆಂಡರ್ ಡಿಫ್ರೆನ್ಸ್ ಹೊಟ್ಟೋಗ್ಬಿಡುತ್ತೆ. ಸೊ ಅಲ್ಲೆಲ್ಲರೂ ಒಂದು ಫ್ರೆಂಡ್ ಝೋನಿಗೆ ಬಂದ್ಬಿಡ್ತಾರೆ. ಹುಡುಗ ಹುಡುಗಿ ಅನ್ನೋದನ್ನ ಮರ್ತ್ಬಿಟ್ಟು. ನಿಮಗೆ ಆ ಮನೇಲಿ ಉಳ್ಕೋಬೇಕು ಅಂತಂದ್ರೆ ಒಂದಷ್ಟು ಜನ ಫ್ರೆಂಡ್ಸ್ ಬೇಕಾಗ್ತಾರೆ. ಇಡೀ ಮನೆ ನಿಮ್ಮನ್ನ ಆಚೆ ತಳ್ಳಬೇಕು ಅಂತ ನೋಡ್ತಾ ಇದ್ರೆ ಆ ಫ್ರೆಂಡ್ ಝೋನ್ ಮಾತ್ರ ನಿಮ್ಮನ್ನು ಕಾಪಾಡ್ಕೊಂಡು.